ಒಂದು ಬಾತುಕೋಳಿಗೆ ಮೂರು ಮಕ್ಕಳು. ಅವರು ತುಂಬಾ ಸುಂದರವಾಗಿದ್ದರು. ಒಂದಿನ ಆ ಹಂಸ ಇನ್ನೊಂದು ಮಗುಗೆ ಜನ್ಮ ನೀಡುತ್ತೆ. ಅದು ಆ ಮೂರು ಮಕ್ಕಳಿಗಿಂತ ತುಂಬಾನೇ ಡಿಫ್ರೆಂಟ್ ಆಗಿತ್ತು. ಅದರ ಬಾಯಿ ಮತ್ತೆ ರೆಕ್ಕೆ ಬಂಗಾರದ ಬಣ್ಣದಲ್ಲಿತ್ತು. ಅದರಿಂದ ಹಂಸಿನಿ ಅದಕ್ಕೆ ಗೋಲ್ಡಿ ಅಂತ ಹೆಸರು ಇಡುತ್ತೆ. ತುಂಬಾ ದಿನ ಕಳೆದ ನಂತರ ಒಂದಿನ, ಗೋಲ್ಡಿ, ಈಗ ತುಂಬಾ ದಿನ ಆಯ್ತು, ನಿನಗೆ ಹಾರೋದಕ್ಕೆ ಬರ್ಬೇಕು, ನಡಿ ಟ್ರೈ ಮಾಡಿ ನೋಡು.
ಅರೆ ಮಮ್ಮಿ, ನನ್ನ ರೆಕ್ಕೆಗಳು ಪ್ಯೂರ್ ಗೋಲ್ಡಿಂದ ಮಾಡಿವೆ ಅಲ್ವಾ? ಅದಕ್ಕೆ ನನಗೆ ಎಷ್ಟು ಪ್ರಯತ್ನ ಪಟ್ಟರೂ ಹಾರೋಕೇನೇ ಆಗ್ತಾ ಇಲ್ಲ. ನಾನು ಹಾರೋದೇ ಇಲ್ವಾ ಅಂತ. ಹಾ.
ಗೋಲ್ಡಿ ಪಾಪ ಬೇಜಾರ್ ಮಾಡ್ಕೊಂಡು ಹೀಗನ್ನುತ್ತೆ. ಅದೇ ಸಮಯದಲ್ಲಿ ಎರಡು ರಣಹದ್ದುಗಳು ಆಹಾರ ಹುಡುಕೋತಾ ಬರ್ತಿರ್ತವೆ.
ಅರೆ ವಾ, ಈ ಫ್ಯಾಮಿಲಿ ನೋಡೋದಕ್ಕೇನೆ ಇಷ್ಟು ಟೇಸ್ಟಿಯಾಗಿದೆ, ಗಮ್ಮತ್ತಾಗುತ್ತೆ.
ಅವುಗಳನ್ನ ನೋಡಿ ಹಂಸಿನಿ ಮತ್ತೆ ಬೇರೆ ಮಕ್ಕಳು ತುಂಬಾನೇ ಭಯಪಡ್ತಾರೆ. ಆದ್ರೆ ಗೋಲ್ಡಿ ಅವರ ಮುಂದೆ ಧೈರ್ಯವಾಗಿ ಬಂದು ನಿಂತ್ಕೋತಾನೆ.
ನೀವು ನನ್ನ ತಾಯಿ ಮತ್ತೆ ತಮ್ಮಂದ್ರ ಮೇಲೆ ಕಣ್ಣಾಕ್ಬೇಡಿ, ಸರಿ ಇರಲ್ಲ.
<laughs> ಈ ಚಿಕ್ಕ ಹಂಸ ನಮಿಗೊಡಿಯತ್ತ. <laughs>
ಅದನ್ನ ಕೇಳಿ ಗೋಲ್ಡಿಗೆ ಕೋಪ ಬಂದ್ಬಿಡುತ್ತೆ. ಅದು ಅದ್ರ ಬಾಯ ಸಹಾಯದಿಂದ ಇಬ್ಬರನ್ನೂ ದಾಳಿ ಮಾಡುತ್ತೆ.
ಓ ಹ್ಮ್ ಆ.
ಆ, ಅಯ್ಯಬ್ಬ, ಏನಿದು ಕರೆಂಟ್ ಹೊಡಿತಾ ಇದೆ ಇದು, ಅಯ್ಯಬ್ಬ.
ಅವರು ಭಯ ಪಟ್ಕೊಂಡು ಅಲ್ಲಿಂದ ಓಡೋಗ್ತಾರೆ ಮತ್ತೆ ಎಲ್ಲರೂ ತುಂಬಾ ಸಂತೋಷ ಪಡ್ತಾರೆ. ಅದಕ್ಕೆ ಅರ್ಥ ನಿನ್ನ ಬಾಯಿ ಮಾಯಾ ಬಾಯಿ, ನಿನಗೆ ಕೋಪ ಬಂದಾಗ ಅದ್ರಿಂದ ಕರೆಂಟ್ ಬರುತ್ತೆ. ಅದನ್ನ ಕೇಳಿ ಗೋಲ್ಡಿ ತುಂಬಾ ಸಂತೋಷ ಪಟ್ಟು ಹೀಗನ್ನುತ್ತೆ.
ಅರೆ ಒಳ್ಳೇದಾಯ್ತು, ನನಗೆ ಹಾರ್ಲಿಕ್ಕಾಗ್ಲಿಲ್ಲ ಅಂದ್ರೆ ಏನಾಯ್ತು, ನನ್ನ ಕುಟುಂಬನ ನಾನು ಕಾಪಾಡ್ತೀನಿ.
ಮಾರನೇ ದಿನ ಹಂಸಿನಿ ಗೋಲ್ಡಿನ ಬಿಟ್ಬಿಟ್ಟು ಮೂರು ಮಕ್ಕಳನ್ನ ಕರ್ಕೊಂಡು ಆಹಾರ ಹುಡುಕೊಂಡು ಹೋಗುತ್ತೆ. ಸಾಯಂಕಾಲ ಎಲ್ಲರೂ ಆಹಾರವನ್ನ ಎತ್ಕೊಂಡು ಮನೆಗ್ ಬರ್ತವೆ. ಹಂಸಿನಿ ಅದು ತಂದಿರುವ ಆಹಾರದಿಂದ ಅರ್ಧ ಆಹಾರ ಗೋಲ್ಡಿಗೆ ಕೊಡುತ್ತೆ. ನಡೀರಿ ಮಕ್ಕಳೇ, ನಿಮ್ಮ ಆಹಾರದಿಂದ ಅರ್ಧ ಅರ್ಧ ಆಹಾರ ನಿಮ್ಮ ಸಹೋದರನಿಗೆ ಕೊಟ್ಟು ಅವನೊಟ್ಟೆನೂ ತುಂಬಿಸಿ ಆಯ್ತಾ?
ಆದ್ರೆ ಅಮ್ಮ, ನಾವು ಇದನ್ನ ಎಷ್ಟು ಕಷ್ಟಪಟ್ಟು ಹುಡುಕಿದ್ದು.
ಗೊತ್ತಲ್ವಾ ನಿಮ್ಗೆ ಗೋಲ್ಡಿಗೆ ಹಾರಕ್ಕಾಗಲ್ಲ, ಆದ್ರಿಂದ ನೀವೇ ಅವನಿಗೆ ಆಹಾರ ತಂದು ಕೊಡ್ಬೇಕು. ಮರ್ತೋಗ್ಬೇಡಿ, ಅವನು ನಿಮ್ಮ ಸಹೋದರನು.
ಅವರು ಹನ್ಸಿನಿ ಹೇಳಿರೋ ಮಾತನ್ನು ಕೇಳ್ತಾರೆ. ಆದ್ರೆ ಮನಸ್ಸೊಳಗಡೆ ಅವ್ರಿಗೆ ಹನ್ಸಿನಿ ಮೇಲೆ ಒಂದು ಹೊಟ್ಟೆ ಕಿಚ್ಚು. ಗೋಲ್ಡಿಗೆ ಹಾರಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಹನ್ಸಿನಿ ಅವ್ರ ಮೂವರಿಗಿಂತ ಗೋಲ್ಡಿನ ತುಂಬಾ ಚೆನ್ನಾಗ್ ನೋಡ್ಕೋತಿತ್ತು. ಆದ್ರೆ ಮಿಕ್ಕಿರೋ ಮೂರು ಸಹೋದರರು ಈ ಮಾತನ್ನ ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ.
ಅಮ್ಮ, ಗೋಲ್ಡಿ ಈ ಏರಿಯಾ ಬಿಟ್ಟು ಮತ್ತೆಲ್ಲ ಹೋಗಿಲ್ಲ. ಅವನಿಗೆ ಬೇರೆ ಕಡೆ ನೋಡೋಕೆ ಇಷ್ಟ ಇರಲ್ವಾ?
ಹಾ, ಹಾರಕ್ಕಾಗಲ್ಲ ಅಲ್ವಾ, ಇವಾಗ ಏನ್ ಮಾಡಕ್ಕಾಗತ್ತೆ?
ಗೋಲ್ಡಿ, ಹಾರಕ್ಕಾಗ್ಲಿಲ್ಲ ಅಂದ್ರೆ ಏನಾಯ್ತು? ನಾವು ನಿನಗೆ ಇವತ್ತು ಕಾಡು ತೋರಿಸ್ತೀವಿ.
ಹಂಗಂತೇಳಿ ಅವ್ರ ಮೂವರು ಹೋಗಿ ಒಂದು ಕಟ್ಟಿಗೆನ ತರ್ತಾರೆ. ಇಬ್ರು ಸೇರಿ ಒಂದೊಂದು ಕಡೆ ಆ ಕಟ್ಟಿಗೆನ ಹಿಡ್ಕೋತಾರೆ.
ಗೋಲ್ಡಿ, ನೀನು ಇದನ್ನ ಗಟ್ಟಿಯಾಗಿ ಹಿಡ್ಕೊಳ್ಬೇಕು.
ಅದನ್ ಕೇಳಿ ಗೋಲ್ಡಿ ಸಂತೋಷ ಪಡುತ್ತೆ. ಆಮೇಲೆ ಅದು ಆ ಕಟ್ಟಿಗೆನ ಬಾಯಲ್ಲಿ ಹಿಡ್ಕೊಳ್ಳುತ್ತೆ. ಮತ್ತೆ ಅವರಿಬ್ರು ಗೋಲ್ಡಿನ ಎತ್ಕೊಂಡು ಆಕಾಶದಲ್ಲಿ ಹಾರ್ಕೊಂಡ್ ಹೋಗ್ತಾರೆ. ಮೂರನೇ ಅವ ಕೂಡ ಜೊತೆಯಲ್ಲೇ ಹೋಗ್ತಾನೆ. ಗೋಲ್ಡಿಗೆ ಮೇಲೆಯಿಂದ ಆಕಾಶದ ವ್ಯೂ ತುಂಬಾ ಚೆನ್ನಾಗ್ ಕಾಣಿಸ್ತಿತ್ತು. ಕಾಡಿನ ನಡುವೆ ಒಂದು ದೊಡ್ಡ ಬಾವಿ ಇತ್ತು. ಅದು ಎಷ್ಟು ಆಳವಿದೆ ಅಂತ ಇವತ್ತಿನವರೆಗೂ ಯಾರಿಗೂ ಗೊತ್ತಿಲ್ಲ. ಅವರು ಆ ಬಾವಿಗೆ ತುಂಬಾ ಹತ್ರ ಇದ್ರು.
ಹೇ ಗೋಲ್ಡಿ, ನೀನು ನಮ್ಮನತ್ರ ಹುಟ್ಟಿರೋದು, ಆದರೆ ಅಮ್ಮ ನಿನ್ನನ್ನ ಮಾತ್ರ ಪ್ರೀತಿ ಮಾಡೋದು. ಹಾ, ನಿನಗೆ ನಮ್ಮ ಆಹಾರ ಕೊಡಬೇಕಾಗತ್ತೆ. ನಮಗಿದು ತಡ್ಕೊಳ್ಳೋಕೆನೆ ಆಗ್ತಿಲ್ಲ. ನಿನ್ನನ್ನು ಮುಗ್ಸೋದ್ ಬಿಟ್ಟು ನಮಗೆ ಬೇರೆ ದಾರಿನೇ ಕಾಣ್ತಾ ಇಲ್ಲ.
ಇಬ್ರು ಒಂದೇ ಸಲ ಆ ಕಟ್ಟಿಗೆನ ಬಿಟ್ಬಿಡ್ತಾರೆ. ಆಗ ಪಾಪ ಗೋಲ್ಡಿ ಆ ಬಾವಿಯೊಳಗಡೆ ಬಿದ್ಬಿಡುತ್ತೆ.
ಆ
ಆಮೇಲೆ ಅವ್ರ ಮೂವರು ಸೇರ್ಕೊಂಡು ಅಳ್ತಾ ನಾಟಕ ಮಾಡ್ತಾ ಅವ್ರಮ್ಮ ಹತ್ರ ಬರ್ತಾರೆ. ಹನ್ಸಿನಿ ನೋಡಿ ಭಯ ಪಟ್ಕೋತಾಳೆ.
ಅಮ್ಮ, ನಾವು ಮೂರು ಜನ ಗೋಲ್ಡಿನ ನದಿ ಮೇಲಿಂದ ಕರ್ಕೊಂಡು ಹೋಗ್ತಿದ್ವಿ. ಆಗ ಅವನು ಬಾಯಿ ಓಪನ್ ಮಾಡ್ದ ಅಮ್ಮ, ಮತ್ತೆ ನದಿ ಒಳಗಡೆ ಬಿದ್ದೋದ. ತುಂಬ ಕಾಪಾಡಕ್ಕೆ ಪ್ರಯತ್ನ ಪಟ್ವಿ, ಆದ್ರೆ ಆಗಿಲ್ಲ.
ಅದನ್ನ ಕೇಳಿ ಹನ್ಸಿನಿಗೆ ತುಂಬಾ ಬೇಜಾರಾಗುತ್ತೆ. ಪಾಪ ಅವಳು ತುಂಬಾನೇ ಅಳ್ತಾಳೆ. ಇನ್ನೊಂದ್ ಕಡೆ ಗೋಲ್ಡಿ ಬಾವಿಯೊಳಗಡೆ ಬೀಳುತ್ತೆ. ಆದ್ರೆ ಅದರ ಕಣ್ಣು ಮುಂದೆ ಕಾಣಿಸ್ತಿರುವ ಪ್ರದೇಶವನ್ನು ನೋಡಿ ಆಶ್ಚರ್ಯ ಪಡುತ್ತೆ. ಬಾವಿಯೊಳಗಡೆ ಭೂಮಿ ಕೆಳಗಡೆ ತುಂಬಾ ಸುಂದರವಾದ ಕಾಡಿತ್ತು. ಅಲ್ಲಿ ಒಂದು ಮೊಳ ತಿರುಗಾಡ್ತಿರೋದು ಅದಕ್ಕೆ ಕಾಣಿಸುತ್ತೆ.
ನೀನ್ ಯಾರೋ, ಇಲ್ಲೇನ್ ಮಾಡ್ತಿದ್ದೀಯಾ?
ಅದನ್ನ ಕೇಳಿ ಗೋಲ್ಡಿ ನಡೆದ ಎಲ್ಲಾ ವಿಷಯನೂ ಅದಕ್ಕೆ ಹೇಳುತ್ತೆ.
ಎಷ್ಟು ಕೆಟ್ಟ ವಿಚಾರ! ನಿನ್ನ ಸ್ವಂತ ತಮ್ಮಂದ್ರು ನಿನ್ನನ್ನು ಈ ಬಾವಿಲಿ ಹಾಕಿದ್ದ. ಆದರೆ ನೀನು ಟೆನ್ಷನ್ ಮಾಡಬೇಡ, ಇಲ್ಲಿ ನಿಂಗೆ ಚಿಕಿತ್ಸೆ ಮಾಡಿ ಇಲ್ಲಿಂದ ನಾವು ಕಳಿಸ್ಬಿಡ್ತೀವಿ.
ಹಂಗಂತೇಳಿ ಜಂಬೂ ಆನೆನ ಅದು ಅಲ್ಲಿಗೆ ಕರೆಯುತ್ತೆ. ಅಷ್ಟರಲ್ಲಿ ಆನೆನೂ ಬಂದ್ಬಿಡುತ್ತೆ.
ನಿನ್ನ ಕೊಕ್ಕಲ್ಲಿ ಕರೆಂಟ್ ಹೊಡೆಯೋ ಶಕ್ತಿ ಇದೆ, ಆದ್ರೆ ರೆಕ್ಕೆ ಹೆವಿ ಇದೆ. ಅದ್ರಿಂದಾಗಿನೇ ನಿಂಗೆ ಹಾರಕ್ಕಾಗ್ತಿಲ್ಲ. ನಡಿ, ಇದಕ್ಕೆ ಟ್ರೀಟ್ಮೆಂಟ್ ಮಾಡೋಣ.
ತುಂಬ ಧನ್ಯವಾದಗಳು.
ಹಂಗಂತೇಳಿ ಅದು ಗೋಲ್ಡಿಯ ರೆಕ್ಕೆಗಳ ಮೇಲೆ ಅದರ ಸೊಂಡಿಲನ್ನು ಇಡುತ್ತೆ. ಗೋಲ್ಡಿಯ ಬಂಗಾರದ ರೆಕ್ಕೆಗಳು ಸುಂದರವಾದ ಕೆಂಪು ರೆಕ್ಕೆಗಳಾಗಿ ಬದಲಾಗುತ್ತೆ. ಆಮೇಲೆ ಅದು ಗಾಳಿಯಲ್ಲಿ ಎಗರೋಕ್ ಶುರು ಮಾಡುತ್ತೆ.
ಅರೆ ವಾ, ನಾನೀಗ ಹಾರ್ಬೋದು. ಧನ್ಯವಾದಗಳು ಜಂಬೋ.
ಪರವಾಗಿಲ್ಲ, ಮೋಸ್ಟ್ welcome.
ನಾನು ನಡಿತೀನಿ, ಅಮ್ಮ ಟೆನ್ಷನ್ ಆಗಿರ್ತಾರೀಗ.
ಅವ್ರತ್ರ ಹೋಗ್ಬರ್ತೀನಿ ಅಂತ ಹೇಳಿ ಮನೆ ಕಡೆಗೆ ಹಾರ್ಕೊಂಡ್ ಹೋಗುತ್ತೆ. ಇನ್ನೊಂದ್ ಕಡೆ ರಣಹದ್ದುಗಳು ಅವರ ಕುಟುಂಬದ ಮೇಲೆ ದಾಳಿ ಮಾಡೋದಕ್ಕಂತ ಬರುತ್ತೆ.
<laughs> ನಿಮ್ಮನ್ನ ಕಾಪಾಡೋನು ಹೊರ್ಟೋದ ಅಲ್ವಾ? ಇನ್ಯಾರು ಕಾಪಾಡ್ತಾರೆ ಆ ನಿಮ್ಮನ್ನ? <laughs>
ಅಯ್ಯೋ, ನಾವು ಗೋಲ್ಡಿನ ಬಾವಿಗೆ ಹಾಕಬಾರ್ದಿತ್ತು. ಇಲ್ಲ ಅಂದ್ರೆ ಇವತ್ತು ಅವನು ನಮ್ಮನ್ನ ಕಾಪಾಡ್ತಿದ್ದ.
ನೀನ್ ಏನ್ ಹೇಳ್ತಿದೀಯಾ?
ಹಾ ಅಮ್ಮ, ನಾವು ನಮ್ಮ ತಮ್ಮನ ಮೇಲೆ ರೋಷ ಕಾರಿ ಅವನನ್ನ ಕೋಪದಿಂದ ಬಾವಿ ಒಳಗೆ ಬಿಸಾಕಿ ಬಂದ್ವಿ ಅಮ್ಮ. ನಾವು ಮಾಡಿದ್ದು ತುಂಬ ದೊಡ್ಡ ತಪ್ಪಾಯ್ತು.
ಸಾಯಕ್ ರೆಡಿಯಾಗಿ ಈಗ.
ನೀವಿಬ್ರು ನಾನಿರುವಾಗ ನನ್ನ ಮಕ್ಕಳ ಮೇಲೆ ಕೈ ಕೂಡ ಇಡಕ್ಕಾಗೋದಿಲ್ಲ ಹಂಗಂತ ಹೇಳಿ ಹನ್ಸಿನಿ ಅವರ ಮಕ್ಕಳ ಮುಂದೆ ಹೋಗಿ ನಿಂತ್ಕೊಳುತ್ತೆ.
<laughs> ಹಾಗಾದ್ರೆ ನಿನ್ನನ್ನೇ ಮೊದಲು ಸಾಯಿಸ್ತೀವಿ.
ಅವರಿಬ್ರು ಅವಳ ಮೇಲೆ ದಾಳಿ ಮಾಡಕ್ಕೆ ಹೋಗ್ತವೆ. ಆಗ ಅವ್ರ ಮುಂದೆ ಗೋಲ್ಡಿ ಬಂದು ನಿಂತ್ಕೊಳ್ಳುತ್ತೆ.
ಅಯ್ಯೋ ದೇವ್ರೆ, ಇವನು ಹೇಗ್ ಬಂದ ಮತ್ತೆ?
ಅದು ಒಬ್ರಾದ್ಮೇಲೆ ಒಬ್ರು ಅಂತ ಅದ್ರ ಬಾಯಿಂದ ಇಬ್ಬರ ಮೇಲೆ ದಾಳಿ ಮಾಡುತ್ತೆ. ಅವ್ರ ತಲೆ ಮೇಲೆ ಕರೆಂಟ್ ಅನ್ನು ಬಿಡುತ್ತೆ. ಅವರಿಬ್ರು ಕರೆಂಟ್ ಶಾಕ್ ತಿಂದು ತುಂಬಾನೇ ಬೇಜಾರಾಗ್ಬಿಡ್ತಾರೆ.
ಓಡ್ರು, ಓಡು, ಓಡಪ್ಪ. ಇವನ್ ಕರೆಂಟ್ ಹೊಡೆದು ನಮ್ಮನ್ನ ಕೊಂದಾಕ್ತಾನೆ.
ಅವರಿಬ್ರು ಕಿರ್ಚ್ಕೋತಾ ಅಲ್ಲಿಂದ ಹಾರ್ಕೊಂಡ್ ಹೋಗ್ಬಿಡ್ತಾರೆ.
ತಮ್ಮ, ನಮ್ಮನ್ನು ಕ್ಷಮಿಸ್ಬಿಡು, ನಿನ್ನನ್ನ ಸಾಯಕ್ ಬಿಟ್ವಿ ನಾವು. ಇದು ನಮ್ಮ ತಪ್ಪಾಯ್ತು. ನೀವಿಲ್ಲ ಅಂದಿದ್ದಿದ್ರೆ ನಾವು ಸತ್ತೋಗ್ತಿದ್ವಿ.
ಅಣ್ಣಂದ್ರೆ, ನಿಮ್ಮ ತಪ್ಪಿಂದಲೇ ನಾನು ಹಾರಕ್ಕಿವತ್ತು ಕಲ್ತಿರೋದು. ನಾನು ನಿಮ್ಮನ್ನ ಕ್ಷಮಿಸಿದ್ದೀನಿ.
ನನ್ನ ಮುದ್ದು ಮಗುವೆ, ಬಂದು ನನ್ನ ಹಗ್ ಮಾಡ್ಕೋ. ಹನ್ಸಿನಿ ಗೋಲ್ಡಿನ ಹಪ್ಕೊಳ್ಳುತ್ತೆ ಮತ್ತೆ ಗೋಲ್ಡಿ ನಡೆದ ಎಲ್ಲಾ ವಿಷಯನೂ ಅಮ್ಮಗೆ ಹೇಳುತ್ತೆ. ಅವತ್ತಿಂದ ಎಲ್ಲರೂ ಸಂತೋಷವಾಗಿ ಒಟ್ಟಿಗೆ ಜೀವನ ಕಳೆಯೋದನ್ನ ಶುರು ಮಾಡ್ತಾರೆ.